ಒಂದು ಕಿರಣ ಇಳಿಯುವುದನ್ನು ಸೂರ್ಯನ ಆಗಮನ ಎಂದು ನಂಬಬೇಡಿ, ಮತ್ತು ಒಂದು ಹೂ ಅರಳುವುದನ್ನು ಮಧುಮಾಸ ಎಂದು ನಂಬಬೇಡಿ. ಇದರಿಂದಾಗಿ ಗುರುವಿನ ಪರೀಕ್ಷೆ ಅಗತ್ಯ ಇದೆ. ನಾವು ಜನ್ಮ ಜನ್ಮಾಂತರಗಳಿಂದ ಕಾರ್ಗತ್ತಲಲ್ಲಿ ಜೀವಿಸಿದ್ದೇವೆ ಜೀವನಗಳನ್ನು, ಅದರಿಂದ ಸ್ವಲ್ಪ ಮಾತ್ರ ತೃಪ್ತಿಯ ಹೊಳಪು ಸಿಕ್ಕಿದರೆ ಸಾಕು ನಮಗನಿಸುತ್ತದೆ ಮೋಕ್ಷದ ದ್ವಾರ ಲಭಿಸಿತು ಎಂದು. ಕಿಂಚಿತ್ತು ಸುಗಂಧ ಬಂದರೂ ಸಾಕು ನಮಗನಿಸುತ್ತದೆ ಆ ಮಹಾ ಉಪವನದಲ್ಲಿ ತಲುಪಿ ಆಯಿತು ಎಂದು. ಕಣ್ಣುಗಳಲ್ಲಿ ಪ್ರಕಾಶದ ಕನಸು ಹಾದು ಹೋದರೂ ಸಾಕು ಅನಿಸುತ್ತದೆ ಸೂರ್ಯೋದಯ ಆಗಿಹೋಯಿತು ಎಂದು. ನಮಗೆ ಹಾಗೆ ಅನಿಸುವುದು ಸರಿಯೇ? ಏಕೆಂದರೆ ನಮಗೆ ದುಃಖದ ಹೊರತು ಬೇರೇನೂ ಗೊತ್ತಿಲ್ಲ. ಸುಖದ ಕಿಂಚಿತ್ತು ಪುಲಕ, ಸಿಂಚನ, ಕಿಂಚಿತ್ತು ರೋಮಾಂಚನ ನಮ್ಮನ್ನು ಆಹ್ಲಾದಕರ ಆಗಿಸಿಬಿಡುತ್ತದೆ. ನಾವು ನರಕದಲ್ಲೇ ಜೀವಿಸಿದ್ದೇವೆ, ಸ್ವರ್ಗದ ಕನಸು ಸಹ ನಮಗೆ ತೃಪ್ತಿ ಕೊಡುತ್ತಿರುವ ಹಾಗೆ ಕಾಣಿಸುತ್ತದೆ. ಆದರೆ ಗುರುವಿನ ಅಗತ್ಯ ಇರುವುದೇ ಇದಕ್ಕಾಗಿ. ಅವರು ನಮ್ಮನ್ನು ಎಚ್ಚರಿಸುತ್ತಾರೆ, ಅವರು ಹೇಳುತ್ತಾರೆ, ಇನ್ನೂ ಕೆಲವು ಹೂ ಅರಳಬೇಕಾಗಿದೆ. ಅವರು ನಮ್ಮನ್ನು ಸ್ಥಗಿತರಾಗಲು ಬಿಡುವುದಿಲ್ಲ, ಅವರು ನಮ್ಮನ್ನು ಬೆಳೆಸುತ್ತಾ ಹೋಗುತ್ತಾರೆ, ಅವರು ಇನ್ನೂ ಮುಂದೆ, ಇನ್ನೂ ಮುಂದೆ ಎಂದು ಹೇಳುತ್ತಾ ಹೋಗುತ್ತಾರೆ. ಅವರು ಎಲ್ಲಿಯವರೆಗೆ ನಮ್ಮನ್ನು ತಂಗಲು ಬಿಡುವುದಿಲ್ಲವೋ, ಎಲ್ಲಿಯವರೆಗೆ ಸಮಸ್ತ ಜೀವನ ಸುಗಂಧದಿಂದ ತುಂಬುವುದಿಲ್ಲವೋ, ಎಲ್ಲಿಯವರೆಗೆ ಪ್ರಾಣದ ಮೂಲೆ ಮೂಲೆಯಲ್ಲೂ ಪ್ರಕಾಶ ತುಂಬುವುದಿಲ್ಲವೋ, ಎಲ್ಲಿಯವರೆಗೆ ನಾವು ಸ್ವಯಂಪ್ರಕಾಶ ರೂಪ ಆಗುವುದಿಲ್ಲವೋ, ನಮ್ಮೊಳಗೆ ಪ್ರಕಾಶದ ಹೊರತು ಬೇರೇನೂ ಉಳಿದಿರಬಾರದು. ಆಗ ತಿಳಿಯಬೇಕು ವಸಂತದ ಆಗಮನ ಆಯಿತು ಎಂದು.